ಸರ್, ಮತ್ತೆ ಪಿ ಎಂ ಮೋದಿ ಅವರು ಆಗ್ತಾ ಇದ್ದಾರೆ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಹಳ ಸಂತೋಷ.
ಹೌದು.
ದೇಶ ಸರಿಯಾಗಿರ್ಬೇಕು, ಚೆನ್ನಾಗಿ ನಡಿಬೇಕು ಅಂದರೆ ಮೋದಿ ಅವರೇ ಬೇಕು.
ಹಾ
ಅವ್ರಿಗಿಂತ ಒಳ್ಳೆ ಲೀಡರು, ಒಳ್ಳೆ ಪೇಟ್ರಿಯಟ್ ಯಾರು ಇಲ್ಲ.
ಹಾ ಯಾರು ಇಲ್ಲ ಅಂತೀರಾ?
ದೇಶಭಕ್ತರು ಯಾರು ಅವ್ರಿಗೆ ಕಂಪೀಟ್ ಮಾಡೋರೇ ಇಲ್ಲ.
ಹಾ ಹಾ ಇಲ್ಲ ಅಂತೀರಾ?
ಇಲ್ಲ ಇಲ್ಲ, ಅದು ತುಂಬ ಸಂತೋಷ ವಿಚಾರ.
ಸೊ ನಿಮ್ಮ ಪ್ರಕಾರ ತುಂಬಾ ಸಂತೋಷದ ವಿಚಾರ ಸರ್ ಇದು. ಸೊ ಇನ್ನು ಮುಂದೆ ಏನಾಗ್ಬೋದು ಅಂತೀರಾ ಸರ್ ಅವ್ರು ಬಂದ್ರೆ ಮತ್ತೆ
ಏನಾಗೋದೇನು, ಇನ್ನು ಐದು ವರ್ಷ ಆರಾಮಾಗಿ ನಡೆಯುತ್ತೆ, ಏನು ತೊಂದರೆ ಇಲ್ಲ.
ನಡೆಯುತ್ತೆ ಅಂತೀರಾ? ಹಾ
ಅವರು ಗುಂಪುಗಾರಿಕೆ ಎಲ್ಲ ಸೇರ್ಕೊಂಡೇನೋ ಮೋದಿ ಸೋಲ್ಸಕ್ಕೆ ಮಾಡೋರಿಗೆ ಎಷ್ಟು ದಿವಸ ಒಟ್ಟಿಗೆ ಇರ್ತಾರೆ ಅವ್ರು, ಇರಲ್ಲ.
ಹಾ ಹಾ ಹಂಗಂತೀರಾ?
ಹಾಂ, ಅವ್ರ ಜೊತೆ ಯಾರು ಹೋಗಲ್ಲ.
ಹಾ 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 ಹಾ
ಇನ್ನೂ ಕೆಲವರು ಇವ್ರ ಜೊತೆನೇ ಬರ್ತಾರೆ, ಮೋದಿಗೆ ಸಪೋರ್ಟ್ ಮಾಡ್ತಾರೆ.
ಓಹೋ, ಹಂಗಾಗುತ್ತೆ ಅಂತೀರಾ?
ಹಾಂ ಹೌದು, ಅವ್ರು ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ, ಎಷ್ಟು ಸ್ಕೀಮ್ಸ್ ತಂದಿದ್ದಾರೆ, ಎಷ್ಟು ಎಲ್ಲ ಜನಿಗೂ ಹಿತ ಆಗುವಂಥದ್ದು ಕೆಲಸ ಮಾಡಿದ್ದಾರೆ.
ಹೌದು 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 ಹಾಂ ಸರ್,
ಈಗ ಹತ್ತು ವರ್ಷದಲ್ಲಿ ಐವತ್ತರವತ್ತು ವರ್ಷದಲ್ಲಿ ಆಗದಿದ್ದನ್ನು ಮಾಡಿ ತೋರಿಸಿದ್ದಾರೆ.
ಹೌದು ಸರ್, ಹೌದು.
ಹಾಂ, ಅದೊಂದೇ ಅಲ್ಲ, ಎಲ್ಲಿ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಅವರಿಗೆ ಎಷ್ಟು ಗೌರವ ಇದೆ.
ರಾಷ್ಟ್ರೀಯ, ಹೌದು ಹೌದು, ನ್ಯಾಷ್ ವರ್ಲ್ಡ್ ವೈಡ್ ಒಂದು ಗೊತ್ತಾಗಿದೆ ಅವ್ರಿಗೆ ಮೋದಿ ಅವರು.
ಹಾಂ, ಹೌದು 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 ಹೌದು. ಹಾಗೆ ಹಾಂ, ಭಾಳ ಸಂತೋಷ.
ಹಿಂಗಾಗಿ ಮೋದಿ ಅವ್ರ ಬಂದು ಸಂತೋಷ ಅಂತೀರಾ?
ದೇವರು ಮೋದಿಯವ್ರನ್ನೇ ಅದಕ್ಕೆ ಮತ್ತೆ ತಂದಿದ್ದಾರೆ.
ಹಾಂ
ಅವ್ರು ಎಷ್ಟೇ ಕೂಡಿ ಎಷ್ಟೇ ಒದ್ದಾಡಿದ್ರು ಇವರಿಗೆ ಸೀಟ್ ಕಡಿಮೆ ಬಂದ್ರು ಅವರಿಗೆ ಪಿ ಎಂ ಆಗೋ ಒಂದು ಸ್ಥಿತಿಗೆ ಇಟ್ಟಿದ್ದಾನೆ ದೇವರು.
ಹಾಂ ಹೌದು ಹೌದು.
ಆ.
ಮತ್ತೆ ನರೇಂದ್ರ ಮೋದಿ ಅವರು ಪಿ ಎಂ ಆದ್ರು, ಸೊ ಇದ್ರ ಬಗ್ಗೆ ಹೇಳ್ತೀರಾ?
ಖಂಡಿತವಾಗ್ಲೂ ಬಹಳ ಸಂತೋಷದ ವಿಷಯ. ನಮ್ಮ ದೇಶಕ್ಕೆ ಅಂತ ಒಂದು ಪ್ರೈಮ್ ಮಿನಿಸ್ಟರ್ ಬೇಕು ಸರ್.
ಬೇಕು ಅಂತ.
ಹೌದು,
ಸೊ ಏನಂತೀರಿ ಸರ್ ಅವ್ರು ಬಂದಿದ್ದ ವಿಚಾರ, ಅದು ನಿಮ್ಗೆ ಏನ್ ಅನ್ಸುತ್ತೆ ಅಭಿಪ್ರಾಯ, ನೆಕ್ಸ್ಟ್ ಏನಾಗ್ಬೋದು?
ಏನಿಲ್ಲ, ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಇನ್ನ ಮುಂದೆ ಫರ್ದರ್ ಡೆವಲಪ್ಮೆಂಟ್ಸ್ ಎಲ್ಲ ಹಾಗೆ ಆಗುತ್ತೆ. ನಾವು ಇನ್ನ ಇಪ್ಪತ್ತೊಂಬತ್ತರಲ್ಲೂ ಅವರೇ ಬರ್ತಾರೆ, ಅಥವಾ ಅವ್ರಕ್ಕಿಂತ ಒಳ್ಳೆ ವ್ಯಕ್ತಿ ಬರ್ತಾರೆ ಪ್ರೈಮ್ ಮಿನಿಸ್ಟರ್ ಆಗಿ.
ಬರ್ತಾರೆ.
ಹೌದು ಹೌದು, ಖಂಡಿತವಾಗ್ಲು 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 ಸರ್, ಡಬಲ್ ಸಂತೋಷ.
ಸೊ ನಿಮ್ಗೆ ಸಂತೋಷ ಇದೆ. ನಿಮ್ಮನ್ನು ಮಾತಾಡಿಸ್ತೀನಿ. ಹಾ, ಸೊ ಸಂತೋಷ ಇದೆ ನಿಮ್ಗೆ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್ ತಾವೇನು ಹೇಳ್ತೀರಾ, ನರೇಂದ್ರ ಮೋದಿ ಅವರು ಮತ್ತೆ ಪಿ ಎಂ ಆಗ್ತಾ ಇದ್ದಾರೆ?
ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಸಂತೋಷವಾದ ಸ- ಸಂಗತಿ.
ಹಾ ಹಾ ಸರ್.
ಬಟ್ ಆದರೆ ನಮ್ಮ ಹಿಂದೂ ಜನಾಂಗ ಏನಿದೆ ಎಚ್ಚೆತ್ಕೋಬೇಕಾಗಿದೆ ಇನ್ನು ಅಂತ.
ಹಾ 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 ಹಾ
ಅಯೋಧ್ಯೆಯಲ್ಲೇನೆ ಬಿ ಜೆ ಪಿಯವ್ರನ್ನ ಸೋಲ್ಸಿದ್ರು ಅಂತಂದ್ರೆ ಮೋದಿಯವರು ಹತ್ತು ವರ್ಷಗಳ ಕಾಲ ನಮ್ಮ ಭಾರತಕ್ಕೆ ಮಾಡಿರೋ ಕಾರ್ಯಗಳು ಏನೂ ನೆನ್ಸ್ಕೊಂಡಿಲ್ಲ ಹಿಂದೂಗಳು.
ಹಾ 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 ಹಾ
ಹಿಂದೂಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಮುಂದಿನ ರೀತಿಯಲ್ಲಿ ನಾವು ಹಿಂದುತ್ವ ಉಳಿಸ್ಕೋಬೇಕು ಅಂತಂದ್ರೆ ಹಿಂದೂಗಳ ಸಂಘಟನೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಮುಸ್ಲ್ಮಾನರು ಪ್ರತಿಯೊಬ್ಬರು ನಾವು ನಮ್ದು ನಮ್ಗೆ ಈ ತರ ಒಂದು ಯಾವ್ದಾದ್ರು ಮಂದಿರ ಮಾಡಿಕೊಟ್ಟಿದ್ರೆ ನಾವು ಐನೂರು ಸೀಟ್ ಕೊಟ್ಟಿದ್ದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಮ್ಮ ಹಿಂದೂಗಳಲ್ಲಿ ಯಾಕಿಲ್ಲ ಅದು? ಈ ಹಿಂದುತ್ವನ ನಾವೆಲ್ಲ ಸೇರಿಸ್ಕೊಂಡು ಬೆಳೆಸ್ಬೇಕು. ಮೋದಿ ಅಂತವ್ರನ್ನ, ಮೋದಿಯವ್ರು ಆದ್ಮೇಲೂ ಮೋದಿ ಅಂತವ್ರನ್ನ ಹುಟ್ಟಾಕಿ ನಾವು ನಮ್ಮ ಭಾರತನ ನಾವು ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು.
ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು ಅಂತ. ಸೊ ಮೋದಿ ಅವ್ರು ಬಂದಿದ್ದು ನಿಮ್ಗೆ ಸಂತೋಷ ಇದೆ?
ಎಲ್ಲರಿಗೂ ಸಂತೋಷ ಇದೆ ಸರ್, ಯಾರು ಅಲ್ಪರಿಗೆ ಸಂತೋಷ ಇಲ್ಲ ಅಷ್ಟೇ.
ಹಾ
ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಸಂತೋಷ ಇದೆ. ಇನ್ನೂ ಹೆಚ್ಚು ಕಡಿಮೆ ಮುನ್ನೂರೈವತ್ತು ನಾನ್ನೂರು ಸೀಟ್ ತಗೊಂಡು ಗೆಲ್ಬೇಕಾಯ್ತು. ಕಾರಣಾಂತರಗಳಿಂದ ನಮ್ಮಲ್ಲೂ ಹಿಂದೂಗಳು ಸರಿ ಇಲ್ಲದೆ ಇರೋದ್ರ ದೃಷ್ಟಿಯಿಂದ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ನಾವು ಮೋದಿಯವ್ರನ್ನೇ ಅಲ್ಲದೆ ಅವರ ಮೋದಿ ತರ ಇನ್ನೂ ಹೆಚ್ಚಿನ ರೀತಿಯವ್ರನ್ನ ಬೆಳೆಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
Thank you sir. Sir ನಮಸ್ತೆ.
ಯಾಕಂದರೆ ಇದು ಮೆಜಾರಿಟಿ ಅಷ್ಟು ಫೋರ್ಸಾಗಿ ಹೋಗೋಕ್ಕಾಗಲ್ಲ ಮೋದಿ.
ಹಾಂ ಸರ್, ಓಕೆ, ನೀವು ಹೇಳ್ತೀರಿ, ಏನು ಹೇಳ್ತೀರಾ ಸರ್? ಮೋದಿ ಅವರು ಪಿ ಎಂ ಆದರು ಮತ್ತೆ
ಮೋದಿ ಬಂದರೆ ಓಕೆ.
Hundred percent sure sir.
ಹಾ.
ಬಂದಿರೋದಕ್ಕೆ ಸಂತೋಷ.
ಹಾ.
Only the team of ministers should be coordinate ಆಗಿರಬೇಕು, ಕೋಆಪ್ರೇಷನ್ ಮಾಡ್ಕೋಬೇಕು. What ever the agenda ಅಥವಾ ಆಟ ಏನು ಟಾಪಿಕ್ ಹಾಕಿದ್ರು ಒಂಥರ ಸರ್ವೆ ಆಗೋ ಥರ ಇದಾಗಿರಬೇಕು.
ಹಾ.
That is my ಡೆಫಿನೆಟ್ಲಿ.
ಸಂತೋಷ ಇದೆ.
ಅವ್ರು ಸರ್ವೆ ಆಗಬೇಕಾದ್ರೆ, ಗೌರ್ಮೆಂಟ್ ಸರ್ವೆ ಆಗಬೇಕಾದ್ರೆ, ದೇಶ ಮುಂದೆ ಹೋಗ್ಬೇಕಾದ್ರೆ ಯಾವ ಮಿನಿಸ್ಟ್ರಿಗಳಿದಾರೋ they must give and every report to Prime Minister, this has happen ಅಂತ ಕೊಟ್ಕೊಂಬಂದರೆ then the proceeding will be on the track track ಮೇಲೆ ಇರುತ್ತೆ. That is most important. You have to main.